ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಹದ್ದು, ಹದ್ದು ಅಂದ್ರೆ ನಾವು ಇಂಗ್ಲಿಷ್ ನಲ್ಲಿ eagle ಅಂತ ಕರಿತೇವೆ, ರೈಟ್? ಹಾಗಾದ್ರೆ ಈ ಒಂದು ಹದ್ದಿನ ಬಗ್ಗೆ ಹತ್ತು ಸಾಲಿನ ಪುಟ್ಟ ಮಾಹಿತಿ ತಿಳಿತಾ ಹೋಗೋಣ. ಹರಿ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತು, ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ, ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇಲ್ಲಿ ಒಂದೊಂದಾಗಿ ಮಾಹಿತಿ ತಿಳಿತಾ ಹೋಗೋಣ ಬನ್ನಿ. ಮೊದಲನೇದು, ಹದ್ದು ಒಂದು ಶಕ್ತಿಶಾಲಿ ಶಕ್ತಿಶಾಲಿ ಪಕ್ಷಿ, ಶಕ್ತಿಶಾಲಿ ಪಕ್ಷಿ. ಹದ್ದು ಒಂದು ಶಕ್ತಿಶಾಲಿ ಪಕ್ಷಿ. ಓಕೆ, ಎರಡನೇ ಪಾಯಿಂಟ್ ನೋಡಿ, ಹದ್ದಿನ ಕಣ್ಣು, ಹದ್ದಿನ ಕಣ್ಣು ತೀಕ್ಷ್ಣವಾಗಿರುತ್ತದೆ, ತೀಕ್ಷ್ಣ ತೀಕ್ಷ್ಣವಾಗಿರುತ್ತದೆ, ತೀಕ್ಷ್ಣವಾಗಿರುತ್ತದೆ. ಓಕೆನಾ? ಅದಾನಂತರ ಮೂರನೇ ಪಾಯಿಂಟ್, ಅದು ಗಾಳಿಯಲ್ಲಿ ಗಾಳಿಯಲ್ಲಿ ಸುಲಭವಾಗಿ ಸುಲಭವಾಗಿ ಚಲಿಸುತ್ತದೆ. ಅದು ಗಾಳಿಯಲ್ಲಿ ಸುಲಭವಾಗಿ ಚಲಿಸುತ್ತದೆ. ನಾಲ್ಕನೇ ಪಾಯಿಂಟ್, ಅದು ದೂರದ ಬೇಟೆಯನ್ನು ದೂರದ ಬೇಟೆಯನ್ನು ಬೇಟೆಯನ್ನು ಸುಲಭವಾಗಿ ಸುಲಭವಾಗಿ ಗುರುತಿಸುತ್ತದೆ, ಸುಲಭವಾಗಿ ಗುರುತಿಸುತ್ತದೆ, ಗುರುತಿಸುತ್ತದೆ. ಓಕೆನಾ? ಮತ್ತೆ ನೋಡಿ, ಹದ್ದು ಒಂದು ಶಕ್ತಿಶಾಲಿ ಪಕ್ಷಿ. ಹದ್ದಿನ ಕಣ್ಣು ತೀಕ್ಷ್ಣವಾಗಿರುತ್ತದೆ. ಅದು ಗಾಳಿಯಲ್ಲಿ ಸುಲಭವಾಗಿ ಚಲಿಸುತ್ತದೆ. ಅದು ದೂರದ ಬೇಟೆಯನ್ನು ಸುಲಭವಾಗಿ ಗುರುತಿಸುತ್ತದೆ ಅಂತಕ್ಕಂಥದ್ದು. ಈಗ ಐದನೇ ಪಾಯಿಂಟ್ ನೋಡಿ, ಅದು ಬೇಟೆಗಾರನಂತೆ ವೇಗವಾಗಿ ಧುಮುಕುತ್ತದೆ, ಧುಮುಕುತ್ತದೆ. ಓಕೆನಾ? ಅಂತ ಆರನೇ ಪಾಯಿಂಟ್ ನೋಡಿ, ಅದರ ಕೊಕ್ಕು ಅದರ ಕೊಕ್ಕು ತೀಕ್ಷ್ಣ ಮತ್ತು ಬಾಗಿರುತ್ತದೆ. ತೀಕ್ಷ್ಣ ಚೂಪಾಗಿರ್ತದೆ, ಭಾರಿ ಚೂಪಾಗಿರ್ತದೆ ಅದರ ಕೊಕ್ಕು. ಮೂತಿ, ಕೊಕ್ಕು ಅಂದ್ರೆ ಮೂತಿ ಅದರದ್ದು. ಓಕೆನಾ? ಕೊಕ್ಕು ತೀಕ್ಷ್ಣ ಮತ್ತು ಬಾಗಿರುತ್ತದೆ, ಸ್ವಲ್ಪ ಬಾಗಿರುತ್ತೆ, ಅದು ಬೆಂಡಾಗಿರುತ್ತೆ. ಕಾಣ್ತಾ ಇದೆಯಾ ಚಿತ್ರದಲ್ಲಿ ಆ ರೀತಿಯಾಗಿ? ಓಕೆ, ಆ ಅಂದ್ರೆ ಏಳನೇ ಪಾಯಿಂಟ್, ಹದ್ದಿನ ಉಗುರುಗಳು ಬಲಿಷ್ಠವಾಗಿರುತ್ತದೆ ಅಂತಾನೂ ಬರಿಬೋದು. ಹಗ್ಗಿನ ಹದ್ದಿನ ಉಗುರುಗಳು ಬಲಿಷ್ಠವಾಗಿರುತ್ತದೆ ಅಥವಾ ಗಟ್ಟಿಯಾಗಿರುತ್ತದೆ ಅಂತಕ್ಕಂಥ ನಾನು ಇಲ್ಲಿ ತಿಳಿಸಿದ್ದೀನಿ ಅಷ್ಟೇನೆ. ಓಕೆನಾ? ಗಟ್ಟಿಯಾಗಿರುತ್ತದೆ. ಓಕೆ, ಅದಾದ ನಂತರ ಎಂಟನೇ ಪಾಯಿಂಟ್, ಹದ್ದು ಹದ್ದು ಗೂಡನ್ನು ಹದ್ದು ಗೂಡನ್ನು ಎತ್ತರದ ಸ್ಥಳದಲ್ಲಿ ಎತ್ತರದ ಸ್ಥಳದಲ್ಲಿ ಕಟ್ಟುತ್ತದೆ. ಹದ್ದು ಗೂಡನ್ನು ಎತ್ತರದ ಸ್ಥಳದಲ್ಲಿ ಕಟ್ಟುತ್ತದೆ ಅಂತ ನೋಡ್ಬೋದು. ಆ ನಂತರ ಒಂಬತ್ತನೇ ಪಾಯಿಂಟ್, ಹದ್ದು ಒಂಟಿಯಾಗಿ ಬೇಟೆಯಾಡುತ್ತದೆ. ಹದ್ದು ಒಂಟಿಯಾಗಿ ಬೇಟೆಯಾಡುತ್ತದೆ ಬೇಟೆಯಾಡುತ್ತದೆ. ಅದಾದ ನಂತರ ಹತ್ತನೇ ಪಾಯಿಂಟ್ ನೋಡಿ, ಹದ್ದಿನ ಜೀವನ ಶೈಲಿ ಹದ್ದಿನ ಜೀವನ ಶೈಲಿ ಗಂ ಗಾಂಭೀರ್ಯದಿಂದ ಕೂಡಿದೆ ಗಾಂಭೀರ್ಯದಿಂದ ಕೂಡಿದೆ. ಹದ್ದಿನ ಜೀವನ ಶೈಲಿ ಗಾಂಭೀರ್ಯದಿಂದ ಕೂಡಿದೆ ಅಂತಕ್ಕಂಥದ್ದು. ಓಕೆ, ಹಾಗಾದ್ರೆ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ವಿಷಯಗಳನ್ನು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ವಿಷಯದ ಬಗ್ಗೆ ಪ್ರಬಂಧ ಬೇಕಂತೇಳಿ ಕೌನ್ಸಿಲ್ ಕೌಂಟ್ ಮಾಡಿ. ಆ ಒಂದು ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching.